ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ಒಂದು ಚಟುವಟಿಕೆ ಮಾಡಿರಿ. ಏನು ಚಟುವಟಿಕೆ ಮಾಡಿರಿ? ಡಿಜಿಟಲ್ ವೈದ್ಯಕೀಯ ತಾಪಮಾಪಕ ಕುರಿತು ಚಟುವಟಿಕೆ ಮಾಡಿರಿ. ಈ ಚಟುವಟಿಕೆ ಬಗ್ಗೆ ಯಾರಿಗಾರಿ ಮಾಹಿತಿ ಇದೇನು? ನಿಂಗೆ ಅದಮ್ಮ?
ಇದು ಒಂದು ಡಿಜಿಟಲ್ ವೈದ್ಯಕೀಯ ತಾಪಮಾಪಕವಾಗಿದೆ. ಡಿಜಿಟಲ್ ವೈದ್ಯಕೀಯ ತಾಪಮಾಪಕ ಉಷ್ಣತೆಯನ್ನು ಡಿಜಿಟಲ್ ರೀತಿಯಲ್ಲಿ ಅಳೆಯುವ ಸಾಧನೆಯಾಗಿದೆ.
ನೆಕ್ಸ್ಟ್ ಪಾಯಿಂಟ್ ಯಾರು ಹೇಳ್ತೀರಿ ಇದ್ರ ಬಗ್ಗೆ? ನೀವು ಹೇಳ್ತಮ್ಮ.
ಈ ತಾಪಮಾಪಕದ ಕಾರ್ಯಕ್ಷಮತೆಯಾಗಿರುವುದರಿಂದ ಸಂವೇದಕ ಫಲಿತಾಂಶ ವೇಗ ನಿಖರತೆಯಾಗಿರುತ್ತದೆ.
ನೆಕ್ಸ್ಟ್ ಪಾಯಿಂಟ್ ಯಾರು ಹೇಳ್ತೀರಿ ಇದ್ರ ಬಗ್ಗೆ?
ಇದರ ಉಪಯೋಗ ವೈದ್ಯಕೀಯ ಕ್ಷೇತ್ರ ಮತ್ತು ಔಷಧೀಯ ಕ್ಷೇತ್ರ ಹಾಗೂ ಇತರ ಕ್ಷೇತ್ರಗಳಲ್ಲಿ ಬಳಸುತ್ತಾರೆ.
ನೆಕ್ಸ್ಟ್ ಯಾರು ಹೇಳ್ತೀರಿ?
ಸರ್, ಈ ತಾಪಮಾಪಕಗಳನ್ನು ಒಬ್ಬ ವ್ಯಕ್ತಿಯ ದೇಹದ ಸಂಪರ್ಕದಲ್ಲಿ ಇರಿಸಿದಾಗ ಇವು ತಾಪವನ್ನು ಅಳೆಯ
ಅಳೆಯುತ್ತಾರೆ.
ಅಳೆಯುತ್ತವೆ.
ಒಬ್ಬ ವ್ಯಕ್ತಿಯ ಸಂಪರ್ಕದಲ್ಲಿ ಇರಿಸಿದಾಗ ಏನಾಗ್ತದ? ಇದರ ತಾಪ ಅಳದಾಗ ಎಷ್ಟು ತಾಪಮಾಪಕ ಅದ ಅಂತೇಳಿ ಗೊತ್ತಾಗ್ತದ, ಹೌದಾ? ಈ ಚಟುವಟಿಕೆ ಬಗ್ಗೆ ನಿಮ್ಗೆ ತಿಳಿತಲ್ಲ? ಹ್ಞೂ.